ಹಲೋ.
ನಾವು ನಮ್ಮದು ಬಿಸ್ನೆಸ್ಗೋಸ್ಕರ ನಾವು ಕಷ್ಟಪಡ್ತಾ ಇದ್ರೆ ನಿಂದೊಳೆ ಕೆಲಸ ಆಯ್ತಲ್ಲ ಇದು. ನಿದ್ಗಣ್ಣಲ್ಲಿ ಮಾತಾಡ್ತಾ ಇದೀಯ ನೀನು?
ಏ, ನಿನ್ನ ಬಿಸ್ನೆಸ್ ನಿನ್ನ ಜೊತೆ ಇಟ್ಕೊ ಮಾರಾಯ, ನಮ್ಮ ತಲೆ ಯಾಕೆ ಹಾಳು ಮಾಡ್ತಾ ಇದ್ದೀ ನೀನು?
ಏ ಅಲ್ಲಮ್ಮ, ನಿದ್ಗಣ್ಣಲ್ಲಿ ಮಾತಾಡ್ತಾ ಇದೀಯ ನೀನು?
ಹಾಂ.
ನಾವು ಬಿಸ್ನೆಸ್ಗೋಸ್ಕರ ನಾವು ಫೋನ್ ಮಾಡಿದ್ರೆ ನಿಂದೊಳೆ ಕತೆ ಆಯ್ತಲ್ಲ.
ಏ, ನಿಮ್ಮ ಬಿಸ್ನೆಸ್ ನಿಮ್ಮೊಟ್ಟಿಗೆ ಅದು, ನಮ್ಮೊಟ್ಟಿಗೆ ಯಾಕದು?
ಮತ್ತೆ ಈ ಥರ video viral ಆಗ್ತಾ ಇದೆ ಅಂತೇಳಿ ನಿಮಗೆ ನಿಮ್ಮ ಕಡೆದಿಂದ ಅಡ್ವರ್ಟೈಸ್ಮೆಂಟ್ ತಗೊಳೋಕ್ಕೋಸ್ಕರ ಫೋನ್ ಮಾಡಿದರೆ ನಿಂದೊಳೆ ಕತೆ ಆಯ್ತಲ್ಲ.
ಏ, ನಾವು ಕೊಡುವುದಿಲ್ಲ ಅಂತ ಹೇಳಿದ್ವಲ್ಲ, ನಿನ್ನ ತಲೆ ಸರಿ ಇದೆ ಅಲ್ವಾ? ಯಾರು ಕೊಡ್ತಾರೆ ಅವ್ರಿಗೆ ಮಾಡಿ ಮಾತಾಡು, ನಮ್ಮ ಜೊತೆ ಯಾಕೆ ಮಾತಾಡ್ತಿ?
ಏ ಕೊಡಿ, ಯಾಕೆ ನಿಮ್ಮ ಜೊತೆ ಅಂದರೆ ಮತ್ತೆ ನಿಮ್ಮ ವಿಡಿಯೋ ಇಷ್ಟು ವೈರಲ್ ಆಗ್ತಾ ಇದೆ ಕೇಳಿದರೆ ನಿಂದೊಳೆ ಕತೆ ಆಯ್ತಲ್ಲ. ತಲೆ ಸರಿಯಾಗಿದೆಯಾ ಅಥವಾ ಇಲ್ವೋ? ಹಲೋ,
ಹಲೋ.
ಏನು ಮ ನಿದ್ದೆ ಮಾಡ್ತಾ ಇದೀಯಾ ನೀನು? ಲೇ ಅಮ್ಮ, ಹಾಸಿಗೆ ಬಿಟ್ಟು ಎದ್ದೇಳು ಮೊದಲು. ಹಲೋ ಹಲೋ
ಹಲೋ,
ಏನು ಯೋಚನೆ ಮಾಡ್ತಾ ಇದೀಯಾ?
ಯಾರು ನೀವು ಮಾತಾಡೋದು? ಯಾರು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟರು?
ಯಾರು ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾರೆ? ಮತ್ತೆ ಇಷ್ಟೆಲ್ಲ ವಿಡಿಯೋ ಹಾಕಿ ಕಾಲ್ ಮಾಡಿ ಅಂತೇಳಿ ಕೆಸ್ ನಂಬರ್ ಹಾಕಿ ಕೊಟ್ಟಿದ್ರೆ ಕಾಲ್ ಮಾಡದೆ ಇರ್ತಾರಾ?
ಎಲ್ಲಿ ಕಾಲ್ ಮಾಡಿ ಅಂತ ನಂಬರ್ ಹಾಕಿದ್ವಿ ನಾವು?
ಎಲ್ಲಿ ಮತ್ತೆ ಇನ್ಸ್ಟಾಗ್ರಾಮ್ದಲ್ಲಿ ನಂಬರ್ ಹಾಕಿಬಿಟ್ಟು ಕೊಟ್ಟಿದ್ದೀರಲ್ಲ, ಮತ್ತೆ ಕಾಲ್ ಮಾಡಿ ನಿಮ್ಮ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗಬೇಕಾದ್ರೆ ಕರೆ ಮಾಡಿ ಅಂತ ಹೇಳ್ತೀರಾ?
ಇನ್ಸ್ಟಾಗ್ರಾಮ್ I D ಹೇಳಿ ನಂದು.
ಏ ಅಮ್ಮ, ನೀನು ಅದ್ಯಾವುದೋ ಮೆಂಟಲ್ ಹಾಸ್ಪಿಟ್ಲಿಗೆ ತೋರ್ಸ್ಕೊಂಡು ಬಾ, ತಲೆ ಸರಿಯಾಗಿದೆ ಅಥವಾ ಇಲ್ಲೋ?
ಏ, ನೀನು ಸರಿ ಇಲ್ಲ ಇರ್ಬೋದಾ, ಇಡೋ ಮಾರಾಯ ಫೋನ.
ಏ.